ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ, RK media ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನೀವೀಗಾಗಲೇ ಮಕ್ಕಳು ಓದಿದ ಟೀಚರ್ ಡೈರಿ ಕಾದಂಬರಿಯನ್ನು ಕೇಳ್ತಾ ಇದ್ದೀರಾ ಅಲ್ವಾ? ತುಂಬ ಖುಷಿ ಆಗ್ತಾ ಇದೆ. ತುಂಬ ಜನ ಈ ಕಾದಂಬರಿಯ ಲೇಖಕರಾದ ಭಗವತಿ ಸರ್ಗೆ ತಮ್ಮ ಒಂದು ಸಂದೇಶಗಳನ್ನು ತಲುಪಿಸ್ತಾ ಇದ್ದಾರೆ. ಎಷ್ಟೋ ಜನರಿಗೆ ಇದರ ಒಂದು ನಿರೂಪಣೆ ಆಗಲಿ, ಇದರಲ್ಲಿರ್ತಕ್ಕಂಥ ವಿಚಾರಗಳು ತುಂಬ ಇಷ್ಟ ಆಗ್ತಾಯಿದೆ. ಹಾಗೆ ನನಗೂ ಕೂಡ ನನ್ನ ಸ್ನೇಹಿತರ ಬಳಗ ಕೂಡ ತುಂಬ ಚೆನ್ನಾಗಿ ಮೂಡಿ ಬರ್ತಾಯಿದೆ ಅಂತ ಹೇಳಿ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ನನ್ನ ಈ ಒಂದು ಮೊದಲ ಪ್ರಯತ್ನ, ಅದರಲ್ಲೂ ಇದೊಂದು ಹೊಸ ಪ್ರಯತ್ನ ನನ್ನದು. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಸದಾ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಕಲಿಯೋದು ತುಂಬ ಇದೆ. ಏನಾದರೂ ಬದಲಾವಣೆಗಳಿದ್ದರೆ ಖಂಡಿತ ತಿಳಿಸಿ ಸ್ನೇಹಿತರೆ. ಹಾಗೆ ಮತ್ತೊಂದು ಸಾರಿ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ನಾನು ಮತ್ತೆ ಇದರ ಮುಂದಿನ ಭಾಗವನ್ನು ತಗೋತಾ ಇದ್ದೀನಿ. ಅಂದರೆ ಈ ಒಂದು ಕಾದಂಬರಿಯ ಮುಂದಿನ ಅಧ್ಯಾಯ ತುಂಬ ಸಂತೋಷವಾದಂತಹ ವಿಚಾರ. ನೋಡಿ, ಇದಕ್ಕೆ ಹೇಗಿದೆ ಅಂದರೆ ಇದರ ಟೈಟಲೇ ಆಗಿದೆ, ಈ ದಿನ ನನಗೆ ಬಹಳ ಸಂತೋಷ ಆಗಿದೆ. ಅಂದರೆ ಈ ದಿನ ನನಗೆ ಭಾಳ ಸಂತೋಷ ಆಗಿದೆ ಅನ್ನೋದನ್ನು ಹೇಳ್ತಾರೆ. ಯಾರಿಗೆ ಸಂತೋಷ ಆಯಿತು ಅಂತ ನೀವೆಲ್ಲ ಗೆಸ್ ಮಾಡ್ತಾಯಿದ್ರಲ್ವಾ? ಎಸ್, ಕರೆಕ್ಟ್. ಯಾಕೆಂದರೆ ಶಾಲಿನಿ ಟೀಚರ್ಗೆ ಯಾಕೆ ಸಂತೋಷ ಆಯಿತು ಅನ್ನೋದು ಈ ಡೈರಿ ತೆಗೆದು ಓದ್ತಾ ಇರೋ ಮಕ್ಕಳಿಗಷ್ಟೇ ಅಲ್ಲ, ನಿಮಗೂ ಕೂಡ ಕುತೂಹಲ ಇದ್ದೇ ಇದೆ ಅಲ್ವಾ? ಹಾಗಿದ್ರೆ ಕೇಳಿ ನೋಡಿ. ರೇಷ್ಮಾ ಎಡಗೈಯಿಂದ ಡೈರಿ ಹಿಡಿದು ಬಲಗೈಯಿಂದ ಆ ಪುಟಗಳನ್ನು ತಿರುವಿದಾಗ ಅದು ಭರ್ರ ಅನ್ನೋ ಸೌಂಡ್ ಬರುತ್ತೆ. ಎಲ್ಲರನ್ನ ಅಲರ್ಟ್ ಮಾಡ್ತು. ಆಗ ಹಮೀದಾ, ಏ ರೇಷ್ಮಾ, ಅದರಲ್ಲಿ ಏನಾದರೂ ಒಂದು ಓದೆ, ಬೇಗ ಓದು ಅಂತ ಅವಳು ಕೋಪ. ಯಾಕೆಂದರೆ ತುಂಬ ಕ್ಯೂರಿಯಾಸಿಟಿ, ತಮ್ಮ ಒಂದು ಮೆಚ್ಚಿನ ನೆಚ್ಚಿನ ಶಿಕ್ಷಕಿ ಶಾಲಿನಿ ಟೀಚರ್ ಅವರು ಏನು ಬರೆದಿರ್ಬೋದು, ಅವ್ರ ಲೈಫಲ್ಲಿ ಏನು ನಡೆದಿರ್ಬೋದು, ಏನಾದರೂ ಒಂದು ಓದು, ಎಷ್ಟು ಕ್ಯೂರಿಯಾಸಿಟಿ ಇದೆ ನೋಡಿ ಅಲ್ಲಿ. ಆಗ ರೇಷ್ಮಾ ಒಂದಿಷ್ಟು ತಡ್ಕೋ ತಾಯಿ ಎಂದೆನ್ನುತ್ತಾ ಮಧ್ಯಭಾಗದ ಪುಟ ತೆರೆದು ಓದಿದಳು. ಅದೇ ಈ ದಿನ ನನಗೆ ಬಹಳ ಸಂತೋಷ ಆಗಿದೆ. ಹಾಗೆ ಹೇಳಿದ ತಕ್ಷಣ ಕಸ್ತೂರಿ ತೊದಲುತ್ತಾ, ರೇ ರೇ ರೇಷ್ಮಾ, ಅದೇ ಓದೆ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಖುಷಿಯಾಗುತ್ತೆ, ಅದನ್ನೇ ಓದು ಅಂತ ಎಲ್ಲರೂ ಧ್ವನಿಗೂಡಿಸ್ತಾರೆ. ಆಗ ರೇಷ್ಮಾ ಅದನ್ನು ಓದೋಕ್ಕೆ ಪ್ರಾರಂಭ ಮಾಡ್ತಾಳೆ. ನೋಡಿ, ಶಾಲಿನಿ ಟೀಚರ್ ಡೈರಿಲಿ ಅಂದಿನ ಸಂತೋಷವನ್ನು ತಮ್ಮ ಬರಹದ ರೂಪದಲ್ಲಿ ಹೀಗೆ ಹೇಳ್ತಾರೆ. ರೇಷ್ಮಾ ಓದ್ತಾ ಇದ್ದಾಳೆ. ಬೆಳಗಿನ ಜಾವ, ಸುತ್ತಲೂ ಕತ್ತಲು, ನಾನಿನ್ನು ಹಾಸಿಗೆಯಲ್ಲೇ ಇದ್ದೆ. ಏ ಶಾಲು, ಏಳೆ ಹೊತ್ತಾಗುತ್ತೆ, ತಡ ಆದರೆ ಜನ ಸೇರ್ತಾರೆ, ನೀರು ತರೋದು ಕಷ್ಟ ಆಗುತ್ತೆ ಎಂದು ಅವ್ವನ ಜೋರಾದ ಧ್ವನಿ ಕೇಳಿದಾಗ ಗಡಿಬಿಡಿಲಿ ಎದ್ದೆ. ಅವ್ವ ನನ್ನನ್ನು ಯಾವಾಗಲೂ ಶಾಲು ಎಂದೇ ಕರೆಯುವುದು. ಅವ್ವನಿಗೆ ನಾನೆಂದರೆ ತುಂಬ ಪ್ರೀತಿ, ಜಾಣ ಮಗಳು ಎಂಬ ಹೆಮ್ಮೆ. ಈ ಮಾತನ್ನು ರೇಷ್ಮಾ ಓದಿದಾಗ ಮಕ್ಕಳಿಗೆಲ್ಲ ತುಂಬ ಖುಷಿಯಾಗುತ್ತೆ, ಎಲ್ಲರೂ ಮನಸಾರೆ ನಗ್ತಾರೆ. ಅಂದರೆ ಅವ್ರ ಟೀಚರ್ ಮೇಲೆ ಎಷ್ಟು ಅಭಿಮಾನ ಅವರಿಗೆ. ಮಕ್ಕಳಿಗೆ ನಮ್ಮ ಟೀಚರು ಅವ್ರ ಅವ್ವನ ಕೈಯಿಂದ ಪ್ರೀತಿಯಿಂದ ಶಾಲು ಅಂತ ಕರೆಸ್ಕೋತಾರೆ, ಮತ್ತು ನನ್ನ ಜಾಣ ಮಗಳು ಅಂತ ಹೇಳ್ಕೊತಾರೆ ಅನ್ನೋದನ್ನು ಆ ಮಕ್ಕಳಿಗೆಲ್ಲ ಕೇಳೋಕೆ ತುಂಬ ಖುಷಿಯಾಗುತ್ತೆ. ಅವರೆಲ್ಲ ಎಷ್ಟು ಹ್ಯಾಪಿಯಾಗಿ ಅಂದರೆ ಮನಸ್ಸಿಂದ ಅಷ್ಟು ನಗ್ತಾರೆ. ಹಾಗೆಯೇ ಮೇರಿ ಮುಂದೆ ಓದೆ ಅಂತ ಹೇಳಿದಾಗ ರೇಷ್ಮಾ ಮತ್ತೆ ಮುಂದುವರಿಸ್ತಾಳೆ. ನೀರಿಗಾಗಿ ನಸುಕಿನಲ್ಲೇ ಪಾಳೆ ಹಚ್ಚಬೇಕು. ನಾವಿರುವ ಓಣಿಯಲ್ಲಿ ಅದೊಂದೇ ಕೊಳವೆ ಬಾವಿ, ಅದಕ್ಕೆಲ್ಲ ನಾವು ಬೋರು ಎನ್ನುತ್ತೇವೆ. ಮನೆಯಲ್ಲಿರೋ ಪಾತ್ರೆ, ಬಕೆಟು, ಕೊಡ, ತಂಬಿಗೆ ಹೀಗೆ ಪಾಳೆಗಿಟ್ಟು ಕಾಯುವುದು. ಸರದಿ ಬಂದಾಗ ಕೊಡಗಳನ್ನು ಇಟ್ಟು ತುಂಬಿಸ್ಕೋಬೇಕು. ಈ ಬೋರಿನ ಹ್ಯಾಂಡಲ್ ತುಂಬ ಬಿಗಿಯಾಗಿತ್ತು. ಹ್ಯಾಂಡಲ್ನ ಬಾಗಿಸಿದಾಗ ಅದು ಧಡಲ್ ಬಡಲ್ ಅನ್ನೋ ಸೌಂಡು ತುಂಬ ದೂರದವರೆಗೂ ಕೇಳಿಸ್ತಿತ್ತು. ನೀರಿಗಾಗಿ ಬರಬೇಕಾದ್ರೆ ಏನಿಲ್ಲ ಅಂದರೂ ಒಂದೆರಡು ಜಾಸ್ತಿ ರೊಟ್ಟಿ ತಿನ್ಕೊಂಡು ಬರಬೇಕು ಅಂತ ಹೇಳಿ ಆ ಮೇಲಿನ ಮನೆ ಬಸಪ್ಪ ಕಾಕ ತಮಾಷೆ ಮಾಡ್ತಾಯಿದ್ರು ಅನ್ನೋದನ್ನು ಸಹಜವಾಗಿ ಶಾಲಿನಿ ಟೀಚರ್ ಇಲ್ಲಿ ಹೇಳಿದ್ದಾರೆ. ಅಂದರೆ ಬಯಲು ಸೀಮೆಗಳಲ್ಲಿ ಎಷ್ಟು ನೀರಿನ ತೊಂದರೆ ಇದೆ ಅನ್ನೋದನ್ನು, ಆ ನೀರಿಗಾಗಿ ತಾವೆಲ್ಲ ಹೇಗೆ ಪರದಾಡ್ತಾ ಇದ್ರು ಅನ್ನೋದನ್ನು ಎಷ್ಟು ಸಹಜವಾಗಿ ಅವ್ರು ಹೇಳಿದ್ದಾರೆ. ನಿಜವಾಗ್ಲೂ ಬಯಲು ಸೀಮೆಯಲ್ಲಿ ಇನ್ನೂ ಕೆಲವೊಂದು ಕಡೆ ಈ ಸಮಸ್ಯೆ ಇದೆ, ಎಷ್ಟು ನೀರಿಗಾಗಿ ಪರದಾಡ್ತಾರೆ, ಆ ಜಗಳಗಳು ಎಷ್ಟು ನಡೀತಾ ಇರುತ್ತೆ, ಅದನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಹಾಗಾಗಿ ಅದನ್ನು ಶಿಕ್ಷಕಿಯಾದಂತಹ ಒಬ್ಬ ಶಾಲಿನಿ ಟೀಚರ್ ಎಷ್ಟು ಸಹಜವಾಗಿ ತಮ್ಮ ಡೈರಿಲಿ ಹೇಳಿರ್ತಾರೆ. ಆಗ ಹಮೀದಾಗ ನೋಡಿ, ಅಬ್ಬಾ ಟೀಚರ್ ಊರಿನಲ್ಲಿ ಇಷ್ಟೊಂದು ನೀರಿನ ತೊಂದರೆನಾ ಅಂದಾಗ ಎಲ್ಲರೂ ಸಿಡುಕಿನಿಂದ ಅಂದರೆ ಕೋಪದಿಂದ ಮಧ್ಯೆ ಮಧ್ಯೆ ಮಾತಾಡಬೇಡ ಸುಮ್ಮನಿರು ಎಂದಾಗ ಮತ್ತೆ ಮೌನ. ರೇಷ್ಮಾ ಅಳುವುದು ಮುಂದುವರಿತು. ನೀರಿಗಾಗಿ ಶಾಲಿನಿ ಟೀಚರ್ ಅವ್ವ, ತಮ್ಮ, ತಂಗಿ, ತಂದೆ, ಮನೆ ಮಂದಿ ಎಲ್ಲ ನೀರು ಹೊತ್ತು ಹಾಕ್ತಾಯಿದ್ರು. ಬೆಳಗಾದಂತೆಲ್ಲ ಜನ ಜಾಸ್ತಿ ಸೇರ್ತಾಯಿದ್ರು, ಸರ್ದಿ ಜಾಸ್ತಿ ಆಗ್ತಾಯಿತ್ತು. ಪಾಳೆ ಅಂದರೆ ಸರ್ದಿ, ಕ್ಯೂ ಅಂತ ಹೇಳ್ತೀವಿ. ಸೊ ಹೀಗೆ ದಿನಕ್ಕೆರಡು ಬಾರಿ ಇವರು ಜನಸಂದಣಿ ಕಡಿಮೆ ಇದ್ದಾಗಲೇ ನೀರು ತಂದು ಹಾಕ್ಕೋತಾಯಿದ್ರು. ಅದನ್ನು ಶಾಲಿನಿ ಟೀಚರ್ ತಮ್ಮ ಡೈರಿಲಿ ಹೇಳ್ತಾರೆ. ಯಾವ ರೀತಿ ಅಂದರೆ, ಬೆಳಗಿನ ಜಾವ ಬೇಗ ಹೋಗ್ಬಿಟ್ರೆ ಬೇಗ ಕ್ಯೂಗೆ ನಿಂತ್ಕೊಂಡು ತಂದುಬಿಡ್ತೀವಿ, ರಾತ್ರಿ ಎಲ್ಲರೂ ಹೋದ್ಮೇಲೆ ಹೋದರೆ ಸ್ವಲ್ಪ ಬೇಗ ನೀರು ತಂದ್ಕೋತೀವಿ ಅನ್ನೋದನ್ನು ಅವರು ಹೇಳ್ತಾಯಿದ್ರು. ಎರಡನೇ ಬಾರಿ ಅವ್ರು ನೀರಿಗೆ ಹೋದಾಗ ಅವರಪ್ಪ ಅವ್ರ ಜೊತೆ ಬರ್ತಾರೆ. ಅವರು ಯಾಕೆಂದರೆ ಅವ್ರು ತುಂಬ ಬಲಶಾಲಿಯಾಗಿರ್ತಾರೆ, ತುಂಬ ಶಕ್ತಿವಂತರಾಗಿರ್ತಾರೆ. ಎರಡೆರಡು ಕೊಡ ಹೆಗಲ ಮೇಲೆ ಹೊತ್ಕೊಂಡು ಅವ್ರೇನು ಮಾಡ್ತಾರೆ, ಬೇಗ ಬೇಗ ಹೋಗ್ತಾರೆ. ಹಿಂದೆ ಇವರ ಒಂದು ಶಾಲಿನಿ ಮತ್ತು ಅವ್ರ ತಂಗಿ, ತಮ್ಮ ಅವರೆಲ್ಲ ತೊಗೊಂಡು ಒಂದೊಂದು ಕೊಡಗಳನ್ನ ಹೊತ್ಕೊಂಡು ಹೋಗ್ತಿದ್ದಾಗ ಏನಾಗುತ್ತೆ ನೋಡಿ, ಅಂಚೆ ಅಣ್ಣ ಅಂದರೆ ಒಂದು ಅಂಚೆ ಪತ್ರಗಳನ್ನು ತಂದು ಕೊಡ್ತಕ್ಕಂಥ ಅಂಚೆ ಅಣ್ಣ ಪ್ರವೀಣ ಸೈಕಲ್ ಮೇಲೆ ಬರುತ್ತಿರುವುದು ಕಾಣಿಸುತ್ತೆ.
ಅವನು ಹತ್ತತ್ರ ಏನು ಶಾಲಿನಿ ಮನೆ ಹತ್ರ ಬರ್ತಾ ಇದ್ದಾರೆ. ಶಾಲಿನಿ ಟೀಚರ್ ಕೂಡ ಅಲ್ಲೇ ಮನೆ ಹತ್ರ ಹೋಗ್ತಾ ಇದ್ದಾರೆ. ಆಗ ತುಂಬಿದ ಕೊಡ ಹೊತ್ತ ಶಾಲಿನಿ ಅಂಚೆ ಅಣ್ಣನ ಎದುರಿಗೆ ನಿಂತ್ಕೋತಾಳೆ. ಆಗ ಶಾಲಿನಿಯನ್ನು ನೋಡಿ ನಕ್ಕು, ಶಾಲಿನಿ ತುಂಬಿದ ಕೊಡ ಎದುರಿಗೆ ಬಂದರೆ ಶುಭ ಅಂತಾರೆ ಅಂತ ಅಂಚೆ ಅಣ್ಣ ಹೇಳ್ತಾರೆ. ಆಗ ಶಾಲಿನಿ, ಹೌದಾ ಅಂಕಲ್, ಅಂದರೆ ಈ ದಿನ ನಿಮಗೆ ಶುಭ ಅಂದಂಗಾಯಿತು ಅಂತ ಹೇಳ್ತಾಳೆ. ಆಗ ಅಂಚೆ ಅಣ್ಣ ಏನು ಹೇಳ್ತಾರೆ? ಅವತ್ತಿನ ಶುಭ ಸಮಾಚಾರ ಯಾರಿಗೆ? ಪ್ರವೀಣಣ್ಣಂಗೋ ಶಾಲಿನಿಗೋ? ಹಾಗಿದ್ರೆ ಅಂಚೆ ಅಣ್ಣ ಹೊತ್ತು ತಂದಂತಹ ಶುಭ ಸಮಾಚಾರದಿಂದ ಏನು ಬದಲಾವಣೆ ಆಗುತ್ತೆ, ಯಾರಿಗೆ ಬದಲಾವಣೆ ಆಗುತ್ತೆ ಅನ್ನೋದನ್ನು ಖಂಡಿತ ನೀವು ಮುಂದಿನ ವಿಡಿಯೋದವರೆಗೂ ಕಾಯಬೇಕಾಗತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಕಾದಂಬರಿಯಲ್ಲಿರ್ತಕ್ಕಂಥ ರೇಖಾಚಿತ್ರಗಳನ್ನು ಬಿಡಿಸಿದವ್ರು ಯಾರು, ಇದರ ಮುಖಪುಟವನ್ನು ಬರೆದವ್ರು ಯಾರು, ಇದ್ರ ಮುನ್ನುಡಿ ಬರೆದವ್ರು ಯಾರು, ಹೀಗೆ ನಾವು ಈ ಒಂದು ಕಾದಂಬರಿಯಲ್ಲಿರ್ತಕ್ಕಂಥ ಅನೇಕ ವಿಚಾರಗಳನ್ನು ಹೀಗೆ ನಾವು ಈ ವಿಡಿಯೋದಲ್ಲಿ ಅಥವಾ ಈ ಕಾದಂಬರಿಯ ಒಂದು ಅಧ್ಯಾಯಗಳನ್ನು ನಾನು ಹೇಳ್ತಾ ಹೋದ ಹಾಗೆ ಕೆಲವು ಪರಿಚಯಗಳನ್ನು ಕೂಡ ನಿಮಗೆ ಮಾಡ್ತಾ ಹೋಗ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಅವರ ಪರಿಚಯಗಳೊಂದಿಗೆ ಮತ್ತೆ ಕಾದಂಬರಿಯನ್ನು ಮುಂದುವರಿಸೋಣ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.